ಆಪರೇಷನ್ ಸಿಂಧೂರ್ ಯಶಸ್ವಿ, ಶಾಸಕ ಪ್ರಭು ಚವ್ಹಾಣರಿಂದ ಅಮರೇಶ್ವರ ದೇವಸ್ಥಾನದಲ್ಲಿ ಪೂಜೆ. ಭಾರತೀಯ ಸೇನೆಯು ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿಯಾಗಿ ನಡೆಸಿದ ಹಿನ್ನೆಲೆಯಲ್ಲಿ ಮಾಜಿ ಸಚಿವರು ಹಾಗೂ Aurad ಶಾಸಕರಾದ ಪ್ರಭು ಚವ್ಹಾಣ ಅವರು ಇಂದು Aurad ಪಟ್ಟಣದ ಅಮರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ವೈರಿ ರಾಷ್ಟ್ರದ ಪ್ರಚೋದಿತ ಭಯೋತ್ಪಾದಕರ ದಾಳಿಯಿಂದ ದೇಶದ ಮುಗ್ಧ ಜನತೆ ಪ್ರಾಣ ಕಳೆದುಕೊಂಡಿದ್ದರು. ಈ ಪೈಶಾಚಿಕ ಕೆಲಸಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ಭಾರತೀಯ ಸೇನೆಯು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಮೂಲಕ ಪ್ರತೀಕಾರ ತೀರಿಸಿಕೊಂಡಿದೆ. ಭಾರತ ಎಂದಿಗೂ ಶಾಂತಿಯ ಪರವಾಗಿರುತ್ತದೆ. ಅದನ್ನೇ ದೌರ್ಬಲ್ಯವೆಂದು ಭಾವಿಸಿದವರಿಗೆ ಪ್ರಧಾನಿಯವರು ಜಗತ್ತಿಗೆ ನಮ್ಮ ಶಕ್ತಿಯನ್ನು ಪರಿಚಯಿಸಿದ್ದಾರೆ. ಭಾರತದಲ್ಲಿ ಭಯೋತ್ಪಾದಕರಿಗೆ ಉಳಿಗಾಲವಿಲ್ಲ. ಶಾಂತಿಯನ್ನು ಕದಡಲು ಯತ್ನಿಸಿದವರು ಯಾರೇ ಇರಲಿ, ನಮ್ಮ ಸೈನಿಕರು ಸುಮ್ಮನೆ ಬಿಡುವುದಿಲ್ಲ. ಇನ್ನು ಮುಂದೆ ವೈರಿ ರಾಷ್ಟ್ರಗಳ ಸಂಚುಗಳು ದೇಶದಲ್ಲಿ ಕೆಲಸ ಮಾಡುವುದಿಲ್ಲ. ಅದಕ್ಕೆ ಭಾರತೀಯ ಯೋಧರು ಅವಕಾಶ ಕಲ್ಪಿಸಿಕೊಡುವುದಿಲ್ಲವೆಂಬ ಸಂದೇಶವನ್ನು ಕೊಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ರಾಮಶೆಟ್ಟಿ ಪನ್ನಾಳೆ, ದೊಂಡಿಬಾ ನರೋಟೆ, ಶಿವರಾಜ ಅಲ್ಮಾಜೆ, ದಯಾನಂದ ಗೂಳೆ, ಕೇರಬಾ ಪವಾರ್, ವೀರೇಶ ಅಲ್ಮಾಜೆ, ಖಂಡೋಬಾ ಕಂಗಟೆ, ಎಂ ಡಿ ಸಲಾವುದ್ದೀನ್, ಮಹಾದೇವ ಅಲ್ಮಾಜೆ, ಶಿವಾಜಿ ಬೋಗಾರ್, ಸಂದೀಪ ಪಾಟೀಲನ ಸೇರಿದಂತೆ ಇತರರಿದ್ದರು.
अमरेश्वर महाराज की। बोलो भारत माता की, बोलो भारत माता की, वंदे।
ನಮ್ಮ Aurad ದ ಕುಲದೇವತೆ ಅಮರೇಶ್ವರ ವಿಶೇಷ ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಯಾಕೆ ಮಾಡ್ತಾ ಅಂದರೆ, ಈ ಕಾಯರ್ ಪಾಕಿಸ್ತಾನ ಅವರು ನಮ್ಮ ಪೆಲ್ಗಾಮದಲ್ಲಿ ಎಂದು ನಮ್ಮ ನಮ್ಮ ಸಾಮಾನ್ಯ ಜನರಿಗೆ ಅಟ್ಯಾಕ್ ಮಾಡಿದ್ರು. ಈ ಪ್ರತಿ ಉತ್ತರ ನಮ್ಮ ದೇಶದ ಹೆಮ್ಮೆ ಸೈನಿಕರು, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ, ಗೃಹಮಂತ್ರಿ ಅಮಿತ್ ಶಾಜಿ ಅವರು, ರಕ್ಷಾ ಮಂತ್ರಿ ರಾಜನಾಥ್ ಸಿಂಗ್ ಅವರು ಮೀಟಿಂಗ್ ಮಾಡಿ ಪಾಕಿಸ್ತಾನ್ಗೆ ಪ್ರತಿ ಉತ್ತರ ಕೊಟ್ಟಿದ್ದಾರೆ. ಆಮೇಲೆ ಪಾಕಿಸ್ತಾನ ಬರ್ಬಾದ್ ಆಗಬೇಕು. ಪಾಕಿಸ್ತಾನ ಏನು ಪದೇ ಪದೇ ಅಟ್ಯಾಕ್ ಮಾಡ್ತಾರೆ ಭಾರತ ಮೇಲೆ, ಭಾರತ ಶಕ್ತಿ ತೋರಿಸ್ಬೇಕು. ಆಮೇಲೆ ನಮ್ಮ ಸೈನಿಕರು ಮನೋಬಲ ಹೆಚ್ಚಿಗಾಗಬೇಕು. ಅದಕ್ಕಾಗಿ ಎಲ್ಲ ಹಿಂದೂ ಒಂದಾಗಬೇಕು, ಎಲ್ಲ ಸೇರಿ ಪಾಕಿಸ್ತಾನ್ಗೆ ಅಟ್ಯಾಕ್ ಮಾಡಬೇಕು. ಈ ಥರ ನಾವು ನಮ್ಮ ಸೈನಿಕರ ಸಲುವಾಗಿ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ದೇವರಿಗೆ ಬೇಡ್ಕೊಳ್ತಾ ಇದ್ದೀನಿ. ನಮ್ಮ ಸೈನಿಕರಿಗೆ ಧೈರ್ಯ ತುಂಬಬೇಕು, ಸೈನಿಕರ ಮಜಬೂತ್ ಆಗಬೇಕು, ಸೈನಿಕರಿಗೆ ಇಚ್ಛಾಶಕ್ತಿ ಮನೋಬಲ ಜಾಸ್ತಿ ಆಗಬೇಕು. ಅದಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ದು ಸೈನಿಕ ಭರೋಸಾ ಇದೆ. ಮುಂದಿನ ಸಮಯದಲ್ಲಿ ಈ ಸಿಂಧೂರ್ ಟು ಸಿಂಧೂರ್ ಒನ್ ಆಗ್ತಾ ಇದೆ. ಮುಂದಿನ ಸಮಯದಲ್ಲಿ ನಮ್ಮ ಭಾರತ ಸೈನಿಕರು ಪಾಕಿಸ್ತಾನ್ಗೆ ಬೆಚ್ಚಿರಾಕ್ ಮಾಡ್ತಾರೆ, ನಮ್ಮ ಹಂಡ್ರೆಡ್ ಪರ್ಸೆಂಟ್ ಭರೋಸಾ ಇದೆ.
ಸರ್, ಈಗ ಆಲ್ರೆಡಿ ಅಟ್ಯಾಕ್ ಮೊನ್ನೆ ನಂಬಲ್ಲಿಂದ ಒಂದು ಇಪ್ಪತ್ತು ಜನ ಸೇರಿ ಡೆತ್ ಆಗ್ಯಾರ ಸರ್. ಅವ್ರ ಬಗ್ಗೆ ಏನು ಸರ್?
ಅವ್ರಿ ಇವತ್ತು ವಾರ ಚಾಲೂ ಆಗಿದೆ. ವಾರ ಆದರೆ ಹೆಚ್ಚು ಕಡಿಮೆ ಆಗತ್ತೆ, ಒನ್ ಸೈಡ್ ಆಗಲ್ಲ. ಆದರೆ ನಾನು ಹೆಚ್ಚಿಗೆ ನಾನು ಮಾಡ್ತಾ ಇದ್ದೀನಿ. ನಿನ್ನೆ ನೋಡಿದ್ದೀರಿ, ಟಿ ವಿನೇ ನೋಡ್ತಾ ಇದ್ದೀನಿ, ಹನ್ನೆರಡು ಜಾಗ ಅಟ್ಯಾಕ್ ಆಗಿದೆ. ನಮ್ಮ ಸೈನಿಕರು ಮೇಲ್ ಆಕಾಶನಲ್ಲಿ ಪಾರಾಗ್ತಾ ಇದೆ, ಬೇರೆ ಬೇರೆ ಥರ. ಬಟ್ ಅವರಿಗೆ ಏಯ್ಟಿ ಫೈವ್ ಪರ್ಸೆಂಟ್ ಆದರೆ ನಮ್ಮದು ಐದು ಪರ್ಸೆಂಟ್ ಆಗುತ್ತೆ. ಏಯ್ಟಿ ಫೈವ್ ಪರ್ಸೆಂಟ್ ಅವರಿಗೆ ಆದರೆ ಧೋಕಾ ನಮ್ಮದು ಐದು ಪರ್ಸೆಂಟ್ ಆಗುತ್ತೆ. ಅದಕ್ಕಾಗಿ ವಾರ್ ಇದೆ, ಯುದ್ಧ ಚಾಲು ಆಗಿದೆ. ಎಲ್ಲ ಹಿಂದೂ ಒಗ್ಗಟ್ಟಾಗಬೇಕು ನಮ್ಮ ವಿನಂತಿ ಇದೆ.
ಸರ್.